ಹಾಯ್ ಫ್ರೆಂಡ್ಸ್, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಅಂದರೆ 3 ಆಗಸ್ಟ್ 2024ರ ತುಂಗಭದ್ರಾ ಡ್ಯಾಮ್ ವಾಟರ್ ಲೆವೆಲ್ ಎಷ್ಟಿದೆ ಅಂತ ನೋಡಿಕೊಂಡು ಬಿಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸೊ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ಲು 1631 ಅಡಿ 1 ಇಂಚು ಆಗಿರುವಂಥದ್ದು. ಸೊ ಇನ್ನು ತುಂಗಭದ್ರಾ ಡ್ಯಾಮ್ಗೆ ಬರುತ್ತಿರುವ ಇನ್ಫ್ಲೋ ಅಂದರೆ ಒಳಹರಿವಿನ ವಿಚಾರ ನೋಡುವುದಾದರೆ 1,71,353 ಕ್ಯೂಸೆಕ್ ನೀರು ಒಳಹರಿವು ಬರ್ತಾ ಇದೆ. ಇನ್ನು ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಸುಮಾರು 1,74,675 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಇದರಲ್ಲಿ ನದಿಗೆ ಸುಮಾರು 1,70,000 ನೀರು ಹೊರ ಹೋಗ್ತಾ ಇದೆ. ಇನ್ನು HLC ಅಂದರೆ ಹೈ ಲೆವೆಲ್ ಚಾನಲ್ ಮುಖಾಂತರ 2540 ಕ್ಯೂಸೆಕ್ ನೀರು ಹೋಗ್ತಾ ಇದೆ. ಇನ್ನು LLC ಅಂದರೆ ಲೋ ಲೆವೆಲ್ ಚಾನಲ್ ಮುಖಾಂತರ 2180 ಕ್ಯೂಸೆಕ್ ನೀರು ಹೊರ ಹೋಗ್ತಿದೆ. ಇನ್ನು ಡ್ಯಾಮ್ನಲ್ಲಿ ಇಂದು 98.41 TMC ನೀರು ಸಂಗ್ರಹವಾಗಿದೆ. ಇನ್ನು last year Tungabhadra Dam water level 1626 ಅಡಿ 6 ಇಂಚು ಇತ್ತು. ಇನ್ನು 83 TMC ನೀರು ಸಂಗ್ರಹವಾಗಿತ್ತು. ಇದು ಇವತ್ತಿನ ಮಾಹಿತಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.